ಎಸ್, ನಮ್ಮ ಏಡೆನ್ಸ್ ವಾಹಿನಿಯ ಫಲಶ್ರುತಿಗಳ ಪಟ್ಟಿಗೆ ಮತ್ತೊಂದು ಫಲಶ್ರುತಿ ಆಡ್ ಆಗ್ತಾ ಇದೆ. ಬನ್ನಿ, ಕುರಿತು ಒಂದು ಫುಲ್ ಪ್ಲೇಟ್ ಕೂಡ ಇದೆ. ಎಸ್, ಏನು ಎಂಬತ್ತರ ವಯೋವೃದ್ಧನಿಗೆ ಕೊನೆಗೂ ಸಿಕ್ತು ಸೂರು. ಇನ್ನು ವರದಿಯನ್ನ ಬಿತ್ತರಿಸಿದ ಒಂದೇ ದಿನದಲ್ಲಿ ಸಿಕ್ತು ಪರಿಹಾರ. ಅಂದ್ರೆ ಬೆಳಗ್ಗೆ ಅಷ್ಟೇ ಈ ಬಗ್ಗೆ ಸುದ್ದಿಯನ್ನ ಮಾಡಿದ್ವಿ. ಇನ್ನು ಇದು ಇಡೆನ್ಸ್ ನ್ಯೂಸ್ ವರದಿಗೆ ಸಿಕ್ಕ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಇನ್ನು ಖಾನಾಪುರ ತಾಲೂಕಿನ ವಾಸ ವೃದ್ಧ ಈಗ ವಾಸಕ್ಕೆ ಮನೆ ಕೂಡ ಮುರಿದೋಗಿತ್ತು. ಈ ಒಂದು ಸಂದರ್ಭದಲ್ಲಿ ಈಗ ಮೂರು ವರ್ಷಗಳಾದ್ರೂ ಕೂಡ ಸೂರು ಅನ್ನೋದು ಸಿಕ್ಕಿರ್ಲಿಲ್ಲ. ಕೊನೆಗೂ ತಾಜುದ್ದೀನ್ ಮುಲ್ಲಾಗೆ ದಕ್ಕಿತ್ತು ಸೂರು. ಅಂದ್ರೆ ಸೂರಿನ ಭಾಗ್ಯ ಸಿಕ್ಕಿರುವಂತದ್ದು. ಇದು ಏಡೆನ್ಸ್ ಫಲಶ್ರುತಿಗೆ ಸಾರ್ವಜನಿಕರಿಂದ ಭರಪೂರ ಪ್ರಶಂಸೆ ಏನು ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ. ಇದು ಏಡೆನ್ಸ್ ನ ಇಂಪ್ಯಾಕ್ಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ಬೆಳಗ್ಗೆ ಅಷ್ಟೇ ಈ ಬಗ್ಗೆ ಸುದ್ದಿಯನ್ನ ಮಾಡಿದ್ವಿ. ಸುದ್ದಿಯ ಬಿತ್ತರಿಸಿದ ಬೆನ್ನಲ್ಲೇ ಎಂಬತ್ತರ ವಯೋವೃದ್ಧನಿಗೆ ಈಗ ಕೊನೆಗೂ ಸಿಕ್ತು ಸೂರು ಎಂಬ ಸ್ಥಿತಿ ಇದೆ. ಇನ್ನು ವರದಿ ಬಿತ್ತರಿಸಿದ ಒಂದೇ ದಿನದಲ್ಲಿ ಸಿಕ್ತು ಪರಿಹಾರ ಭರವಸೆ. ಇದು ಇಡೆನ್ಸ್ ನ್ಯೂಸ್ ವರದಿಗೆ ಸಿಕ್ಕ ಬಿಗ್ ಇಂಪ್ಯಾಕ್ಟ್ ಕೂಡ ಆಗಿದೆ. ಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ವಾಸಿಸಿದಂತ ಅಂಧ ವೃದ್ಧ ವಾಸಕ್ಕೆ ಸೂರಿಲ್ಲದೆ ಪರಿತಪಿಸ್ತಾ ಇದ್ದ ಇರುವ ಹಬ್ಬಕ್ಕೆ ನಮ್ಮ ಇಡೆನ್ಸ್ ವಾಹಿನಿ ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅಧಿಕಾರಿಗಳನ್ನ ಸಂಪರ್ಕ ಕೂಡ ಮಾಡಿದ್ವಿ, ಅವ್ರ ಜೊತೆಗೆ ಮಾತನಾಡಿದ್ವಿ. ಅವರು ಕೂಡ ಹೇಳಿದ್ರು ಎಂಬತ್ನಾಲ್ಕು ಮನೆಗಳು ಅಲ್ಲಿ ಈ ರೀತಿಯಾಗಿ ಮಳೆಯಿಂದ ಮನೆಗಳು ಬಿದ್ದೋಗಿದೆ, ನಾನು ಕೂಡ ಚೆಕ್ ಮಾಡ್ತೀನಿ ಅಂತ ವರದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಈಗ ಸ್ಥಳಕ್ಕೆ ಹೋಗಿ ಏನು ವಯಸ್ಸಾದ ವೃದ್ಧರು ಇದ್ರು ಅವರನ್ನ ಭೇಟಿಯನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಸೂರಿಲ್ಲ ಪರಿಶೀಲನೆಯನ್ನ ಮಾಡಿರುವಂತದ್ದು. ನಿಜಕ್ಕೂ ಇದು ನಮ್ಮ ಇಡೆನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಅಷ್ಟೇ ಈ ಬಗ್ಗೆ ಸುದ್ದಿಯನ್ನ ಮಾಡಿದ್ವಿ, ಅಧಿಕಾರಿಗಳನ್ನ ಕರೆಗೆ ಕೂಡ ತೆಗೆದುಕೊಂಡು ಮಾತನಾಡ್ಸಿದ್ವಿ. ಅಂದ್ರೆ ಎಂಬತ್ತು ವರ್ಷದ ಏನು ಈ ಅಂಧ ವೃದ್ಧ ಇದ್ರು, ಇವರು ಬಹಳಷ್ಟು ಸಮಸ್ಯೆಯಿಂದ ಬಳಲ್ತಾ ಇದ್ರು. ಮೂರು ವರ್ಷ ಇರ್ಲಿಲ್ಲ, ಮೂರು ವರ್ಷದಿಂದ ಒಂದ್ಸಲ ಮನೆ ಬಿದ್ದು ಹೋಗಿತ್ತು. ಮನೆ ಬಿದ್ದೋದ ನಂತರ ಮತ್ತೆ ಏನೋ ತಾತ್ಕಾಲಿಕವಾಗಿ ಮನೆಯನ್ನ ನಿರ್ಮಾಣ ಮಾಡ್ಕೊಂಡು ಜೀವನವನ್ನ ಮಾಡ್ತಾ ಇದ್ರು. ಆದ್ರೆ ಈಗ ನೀವು ಕೂಡ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಸ್ಥಳಕ್ಕೆ ಅಧಿಕಾರಿಗಳು ಹೋಗಿದ್ದಾರೆ, ಭೇಟಿಯನ್ನ ನೀಡಿದ್ದಾರೆ, ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಈಗ ಸದ್ಯಕ್ಕೆ ಏನು ಒಂದು ಸೂರನ್ನ ಕಲ್ಪಿಸುವ ಮೊದಲು ತಾತ್ಕಾಲಿಕವಾಗಿ ಹೇಗೆ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು, ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ನಿಜಕ್ಕೂ ಗೈಡೆನ್ಸ್ ವಾಹಿನಿಯ ಫಲಶ್ರುತಿಗಳಲ್ಲಿ ದೊಡ್ಡ ಫಲಶ್ರುತಿ ಅಂದ್ರೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಏನು ಅವರು ತಾಜುದ್ದೀನ್ ಮುಲ್ಲಾ ಇದ್ರು, ಇವರು ಎರಡ್ ಕಣ್ಣು ಕೂಡ ಕಾಣಿಸ್ತಿರ್ಲಿಲ್ಲ, ಅವರು ಬಹಳಷ್ಟು ಕಷ್ಟ ಪಡ್ತಾ ಇದ್ರು, ಯಾವ ಕುಟುಂಬಸ್ಥರು ಕೂಡ ಅವ್ರ ಜೊತೆಗಿರ್ಲಿಲ್ಲ. ಈ ರೀತಿಯ ಸಂದರ್ಭದಲ್ಲಿ ಇರೋದಕ್ಕೆ ಒಂದು ಇದ್ದ ಮನೆ ಕೂಡ ಮಳೆ ಬಂದು ಬಿದ್ದೋಗಿತ್ತು. ಆದ್ರೆ ಈಗ ಅಧಿಕಾರಿಗಳು ನಮ್ಮ ವಾಹಿನಿಗೆ ಸ್ಪಂದನೆಯನ್ನ ನೀಡಿ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಮಾಡಿದ್ದಾರೆ. ಒಂದ್ ರೀತಿಯಾಗಿ ಮೂರು ವರ್ಷಗಳಾದ್ರೂ ಕೂಡ ಸಿಕ್ಕಿರ್ಲಿಲ್ಲ ಸೂರು.
ತಾಜುದ್ದೀನ್ ಮುಲ್ಲಾಗೆ ದಕ್ಕಿತು ಸೂರು. ಇದು ಇಡೆನ್ಸ್ ಫಲಶ್ರುತಿಗೆ ಸಾರ್ವಜನಿಕರಿಂದ ಭರಪೂರ ಪ್ರಶಂಸೆ ಕೂಡ ವ್ಯಕ್ತವಾಗ್ತಾ ಇದೆ. ಏನು ಬಿಡಿ ಗ್ರಾಮದಲ್ಲಿ ಎಂಬತ್ತು ವರ್ಷದ ಈ ವೃದ್ಧರು ವಾಸವನ್ನ ಮಾಡ್ತಾ ಇದ್ರು. ಮೂರು ವರ್ಷಗಳಿಂದ ಬಹಳಷ್ಟು ಕಚೇರಿಗಳಿಗೂ ಕೂಡ ಅಳ್ದಿದ್ರು. ಅಂದ್ರೆ ಅವ್ರ ಸಂಬಂಧಿಕರು ಮಾತನಾಡ್ತಾನು ಕೂಡ ಹೇಳಿದ್ರು, ಬಹಳಷ್ಟು ಅಲ್ದಾಡಿದ್ದೀನಿ ಆದ್ರೂ ಕೂಡ ಏನು ವ್ಯವಸ್ಥೆ ಆಗ್ತಾ ಇಲ್ಲ ಅಂತ. ಈ ಬಗ್ಗೆ ನಮ್ಮ ಈಡೆನ್ಸ್ ವಾಹಿನಿ ಎಚ್ಚೆತ್ತುಕೊಂಡು ಸುದ್ದಿಯನ್ನ ಕೂಡ ಮಾಡುತ್ತೆ. ಸುದ್ದಿಯನ್ನ ಮಾಡಿದ ನಂತರ ಈಗ ಅಧಿಕಾರಿಗಳು ಭೇಟಿಯನ್ನ ನೀಡಿದ್ದಾರೆ, ಭರವಸೆಯನ್ನ ಕೊಟ್ಟಿದ್ದಾರೆ. ಏನಿದೆ ಅದು ನಿಮ್ಮ ವ್ಯಾಪ್ತಿಗೆ ಯಾವ ರೀತಿಯಾಗಿ ಬರುತ್ತೆ, ಯಾವ ರೀತಿಯಾಗಿ ನಿಮ್ಗೆ ಸೂರನ್ನ ಕಲ್ಪಿಸ್ಕೊಡ್ಬೇಕು, ಇದ್ರ ಬಗ್ಗೆ ಚಿಂತನೆಯನ್ನ ಮಾಡ್ತೀವಿ, ನಿಮ್ಗೆ ಆದಷ್ಟು ಬೇಗ ಸೂರನ್ನ ಕಲ್ಪಿಸಿ ಕೊಡ್ತೀವಿ ಅಂತ ಅಧಿಕಾರಿಗಳು ಈಗ ಭರವಸೆಯನ್ನ ಕೊಟ್ಟಿರುವಂತದ್ದು.
ತಿಂಗಳ ಮತ್ತೆ ಪ- ಕಾಯಿ ಬೆಳೆ ಬರ್ತೈತಿ.
ಅದೆಲ್ಲ ಅದು ಪಂಚಾಯತಿ ವ್ಯವಹಾರ ಬೇರೆ, ನಮ್ದು ಬೇರೆ.
ಇವ್ರದ್ದು ವ್ಯವಹಾರ ಬೇರೆ, ಅವ್ರದ್ದು ವ್ಯವಹಾರ ಬೇರೆ. ನಮ್ಗೆ ಒಂದೈತಿ, ಯಾಕಂದ್ರೆ
ಅದ್ ನನ್ನ ಮನೆ ಕೊಟ್ಟು ಹೋಗಿದ್ದೀನಿ ನಾನು. ಈಗ ಹೊರಗೆ ತೆಗಿತೇನೆ ಅವ್ರಿಗೆ, ನನ್ ಬೇಡ ಆಗೈತಿ.
ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ. ಎಲ್ಲರೂ ಹಂಗೆ ಮಾಡಿದ್ರೆ ಎಲ್ಲಿ ಕೊಡ್ಬೇಕಾಗುತ್ತೆ ಅವ್ರು ಪಾಪ? ನೀವು ಕೊಡ್ಬೇಕಲ್ಲ ರಿಲೇಷನ್ದವ್ರು.
ಲಕ್ಷ ಮಾಡ್ಬೇಕ್ರಿಲ್ಲ, ಬಡವ್ರಿಗೆ ಲಕ್ಷ ಮಾಡ್ಬೇಕು.
ಅಮ್ಮ, ಅವರು ಬಂದೇ ಇಲ್ಲ, ನಮ್ಮ ಆಫೀಸ್ ಬಂದೇ ಇಲ್ಲ.
ಹೌದು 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 ರೀ.
ಅವ್ರ ಬಾಯಿಲಿ ಅವರೇ ಹೇಳಿದ್ರಿಲ್ರಿ ಬಂದೇ ಇಲ್ಲ ಅಂತ ಹೇಳಿ ಕೆಲಸ.
ಏ ಹೌದು ಹೌ ಹೌದು, ಬಂದಿಲ್ಲ ತಗೋರಿ.
ನಮ್ಮ ಕಡೆ ಬಂದಾರ ಬಂದಾರ್ರಿ ಅವ್ರ.
ಹಾಂ, ಬಂದಿಲ್ಲ, ಅವರು ಬಂದಿಲ್ಲ ಈಗ.
ಏನ್ ನಾ ಹೇಳಂತ ಹೇಳಿನ್ರಿ, ಹೇಳ ಬಂದಿಲ್ಲ ಅಂತ ಹೇಳಂತ ಹೇಳಿ ಅವರೇ ಹೇಳತ್ತಾರ ಬಂದಿಲ್ಲ ಅಂತ ಹೇಳಿ.
ಹೌದು ರೀ, ಹೌದು. ನಮ್ದ ಮನೆ ಬಿತ್ತೇನೋ ಅಂತ ಊರೆಲ್ಲ ಸಂಸಾರ
ಸಾಹೇಬ್ರ, ಪಂಚಾಯತಿಗೆ ಹೋಗಿದ್ರೆ ಏನು ಮಾಡಿಲ್ಲ.
ಅಲ್ಲ, ನೀವು ನಮ್ಮ ಪಂಚಾಯತ್ ಎಲ್ಲ ನಮ್ಮ ಕಡೆ ಬಂದೇ ಇಲ್ಲ, ಬಂದೇ ಇಲ್ಲ ಸರ್.
ಮನೆ ಬಿತ್ತೇನೋ ಅಂತ.
ಎಲ್ಲಿ ನಾವು ಖಾನಾಪುರಿಗೆ ಬಂದಿಲ್ಲ.
ಸರ್, ಮೊನ್ನೆ ಏನು ಅಂತ ಬರ್ತೈತಿ ಪಿ ಡಿ ಒ ಸರ್ ನನ್ಗ?
ನಾವು ತಗೊಂಡು ಹೋಗಿದ್ರೆ ಪಂಚಾಯತಿಗೆ ಕೆಲಸ ಮಾಡುವುದಿಲ್ಲ.
ನಿಮ್ದು ಪ್ರಾಪರ್ಟಿ ಅಂತ ಎವಿಡೆನ್ಸ್ ಏನೈತೆ ಅಂತ ಕೇಳ್ದ.
ಈಗ ಅದು ಹೋತಿ.
ಮನೆ ಮೇಲೆ ಬರ್ತೇರಿ.
ಈಗ ನೋಡ್ರಿ, ನಮ್ಮ ಮನೆ ನೋಡಿ ಬರ್ರಿ ಅಲ್ಲೇ.
ನೀವು ಬಂದಿದ್ದಿ, ನಿಮ್ಗೆ ನಿಮ್ಗೆ ಕೊಡ್ಬೇಕಾ, ಮರ್ಯಾದೆ ಕೊಡ್ಬೇಕು.
ಅದೇ ಅಲ್ಲಿ ಬಾಡಿಗೆ.
ನೋಡೋಣ.
ನಾವು ಇಲ್ಲ ಇಳುವುದಿಲ್ಲ.
ಅಲ್ಲ, ಅವರು
ಪಂಚಾಯತಿ ಸರಿಯಾಗಿಲ್ಲ ನಮ್ಮ ಮಂಡಿ ಇಲ್ಲೇ.
ಹ್ಮ್
ಎಲ್ಲೇ ರೊಕ್ಕ ಇದೆ, ಎಲ್ಲೇ ಸಿಗ್ತೈತಿ ನೋಡಿ, ಅಲ್ಲೇ ಮಾಡ್ತಾರೆ ಪಂಚಾಯತ್ಗಳು.
ಅಲ್ಲ, ಎಲ್ಲಾ ಕಡೆ ಹಂಗೆ ಇರ್ತದೆ.
ಇಲ್ರಿ, ಬಡವರು ಮಾಡುವುದು ಕಂಡು ಮನುಷ್ಯಾಗ ನಾವು
ಬಡವ್ರು ಮಾಡೋದು
ಈಗ ಈಗ ಯಾಳೆ ಬಂದೈತಿ ನಿಮ್ದ, ಸುಮ್ಕೊಂಡ್ರಿ.
ಕೊಟ್ಟಿದ್ದೀವಿ, ಎಲ್ಲ ವಾಪಸ್ ಕಳ್ಸಿದ್ವಿ ಡಾಕ್ಯುಮೆಂಟ್ಸ್. ಏನು ಆಗುದಿಲ್ಲ ಹೋಗಕ್ಕೆ ಹೇಳಿದ್ವಿ. ನಡ್ರಿ, ನಮ್ಮ ಮೂರ್ತಿ ತಗೊಂಡು ಕೆಲಸ ನಡೆ ಹೇಳ್ತೀರ ಅಲ್ಲಿ ಪಂಚಾಯತಿ.
ಯಾಕ?
ಹಾಂ, ನಿಮ್ಗೆ ಕರ್ಕೊಂಡು ಹೋಗ್ತೇವೆ ನಾವು ಪಂಚಾಯತಿಗೆ.
ಸೆವೆಂಟಿ ತ್ರೀ ಏಜ್ ಐತ್ರಿ, ಪಂಚಾಯತ್ ಒಂದ್ ಸ್ಕೀಮ್ ಇಲ್ಲ, ಏನ್ ಮಾಡುದು ತಗೊಂಡ್ ಪಂಚಾಯತ್ ಸ್ಕೀಮ್ ಎಲ್ಲ ಎಲ್ಲ ಹೋಗತ್ತಾರ ಸರ್.
ಮೂರು ತಿಂಗಳು ಮತ್ತೆ ಪ- ಕಾಯಿ ಬೆಳೆ ಬರ್ತೈತಿ.
ಅದೆಲ್ಲ ಅದು ಪಂಚಾಯತಿ ವ್ಯವಹಾರ ಬೇರೆ, ನಮ್ದು ಬೇರೆ.
ಇವ್ರದ್ದು ವ್ಯವಹಾರ ಬೇರೆ, ಅವ್ರದ್ದು ವ್ಯವಹಾರ ಬೇರೆ. ನಮ್ಗೆ ಒಂದೈತಿ, ಯಾಕಂದ್ರೆ.
ಅದ್ ನನ್ನ ಮನೆ ಕೊಟ್ಟು ಹೋಗಿದ್ದೀನಿ ನಾನು. ಈಗ ಹೊರಗೆ ತೆಗಿತೇನೆ ಅವ್ರಿಗೆ, ನನ್ ಬೇಡ ಆಗೈತಿ.
ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ.
ಎಸ್, ಏನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಬೀಡಿ ಗ್ರಾಮದಲ್ಲಿ ಎಂಬತ್ತು ವರ್ಷದ ವಯೋವೃದ್ಧ ಅಂಧ ವೃದ್ಧ ತಾಜುದ್ದೀನ್ ಮುಲ್ಲಾ ಸೂರಿಲ್ಲದೆ ಬಹಳಷ್ಟು ಪರಿಹಾರಕ್ಕೆ ಪರಿತಪಿಸ್ತಾ ಇದ್ರು. ನಾನಾಗ್ಲೇ ಹೇಳ್ತಾ ಇದ್ದೆ, ಬೆಳಗ್ಗೆ ಅಷ್ಟೇ ಈ ಬಗ್ಗೆ ಸುದ್ದಿಯನ್ನ ಬಿತ್ತರಿಸಿದ್ವಿ. ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಏನು ಕಂದಾಯ ನಿರೀಕ್ಷಕರಾದಂತ ಭರಮಣ್ಣ ಶಿಮಾನಿ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲಿಸಿದ್ದಾರೆ. ಮನೆ ಬಗ್ಗೆ ಮಾಹಿತಿಯನ್ನ ನೀಡಲು ವರದಿಗಾರ ಶಶಿಕಾಂತ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಶಶಿಕಾಂತ್, ಯಾವ ರೀತಿಯಾಗಿ ಅಲ್ಲಿ ಅಧಿಕಾರಿಗಳು ಭೇಟಿ, ಏನೆಲ್ಲ ಏನಿದೆ ಈಗ ಅಲ್ಲಿನ ಸ್ಥಿತಿ ಶಶಿಕಾಂತ್?
ರಂಜಿತ್ ಅವರೇ, ನಿನ್ನೆ ಇವತ್ ಬೆಳಗ್ಗೆನೆ ಒಂದು ಸುದ್ದಿ ಪ್ರಸಾರ ಮಾಡಿದ್ದು ನಾವು. ಬಿಡಿ ಗ್ರಾಮದಲ್ಲಿ ನಾಜುದ್ದೀನ್ ಮುಲ್ಲಾ ಅನ್ನುವಂತ ಒಬ್ಬ ಅಂಧ ವ್ಯಕ್ತಿ ಮನೆ ಕಳ್ಕೊಂಡಿದ್ದು. ಸುಮಾರು ಮೂರು ವರ್ಷಗಳಿಂದ ಮನೆ ಬಿದ್ರು ಯಾರು ಲಕ್ಷ ಕೊಡ್ತಾ ಇಲ್ಲ ಅಂತ ಅವರು ಆರೋಪ ಮಾಡಿದ್ರು ಅಧಿಕಾರಿಗಳ ವಿರುದ್ಧ.
ಹ್ಮ್ ಹ್ಮ್
ಅದ್ರ ಪ್ರಕಾರ ಸುದ್ದಿಗೆ ಸ್ಪಂದಿಸಿ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಕಂದಾಯ ನಿರೀಕ್ಷಕರು ನಮ್ಗೆ ಫೋನ್ ಮಾಡಿ ನಮ್ಮನ್ನು ಕೂಡ ಜೊತೆ ಕರ್ಕೊಂಡು ಮನೆಯನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸ ನಡೆದಿದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಈ ಸಲ ಈ ಅತಿವೃಷ್ಟಿಯಲ್ಲಿ ಹಾನಿಯಾದಂತ ಲಿಸ್ಟ್ ನಲ್ಲಿ ಈ ಹೆಸರನ್ನ ಸೇರಿಸಿ ನಾವು ಪರಿಹಾರಕ್ಕೆ ಮಂಜೂರಿಗೆ ಶಿಫಾರಸ್ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಈಗ ಸದ್ಯಕ್ಕೆ ತಾತ್ಕಾಲಿಕವಾಗಿ ಏನಾದ್ರೂ ವ್ಯವಸ್ಥೆ ಮಾಡೋ ಬಗ್ಗೆ ಏನಾದ್ರೂ ಹೇಳಿದಾರಾ ಶಶಿಕಾಂತ್?
ತಾತ್ಕಾಲಿಕ ಅಂದ್ರೆ ಈಗ ಅವರ ಅಣ್ಣನ ಮಗಳ ಮನೆಯಲ್ಲಿ ಅವರು ಆಶ್ರಯ ಪಡೆದಿದ್ದಾರೆ.
ಹ್ಮ್ ಹ್ಮ್
ಅದೇ ಮನೆಯಲ್ಲಿ ನೀವು ಆಶ್ರಯ ಪಡೀರಿ, ಮತ್ತೆ ಇನ್ನೊಂದ್ ಸ್ವಲ್ಪ ದಿವಸ ನೀವು ಅವ್ರಿಗೆ ಆಶ್ರಯ ಕೊಡ್ರಿ, ನಾವು ಆದಷ್ಟು ಬೇಗ ಪರಿಹಾರ ಮಾಡ ಕೊಡಿಸುವಂತ ಒಂದು ವ್ಯವಸ್ಥೆಯನ್ನ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಹ್ಮ್ ಎಷ್ಟು ದಿನದಲ್ಲಿ ಮಾಡ್ತೀನಿ ಅಂತ ಏನಾದ್ರೂ ಹೇಳಿದ್ದಾರಾ? ಯಾರನ್ನ ಕೊಡ್ತೀನಿ ಅಂತ ಹೇಳಿದಾರಾ?
ಇಲ್ಲ, ಇವತ್ತೇ ಅದನ್ನ ನಾನು ಶಿಫಾರಸ್ಸಿಗೆ ಮಂಜೂರಿಗೆ ನಾನು ಮೇಲ್ ಕಳಿಸ್ತೇನೆ.
ಹ್ಮ್
ಆದಷ್ಟು ಬೇಗ ನಾನು ಅದನ್ನ ಮಾಡ್ತೀನಿ, ಅದನ್ನ ಫಾಲೋ ಅಪ್ ಮಾಡ್ತೀನಿ, ನಾನು ಓನ್ ರಿಸ್ಕ್ ತಗೊಂಡು ಅದನ್ನ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಎಸ್ ಶಶಿಕಾಂತ್, ಯಾರೆಲ್ಲ ಭೇಟಿಯನ್ನ ಕೊಟ್ಟಿದ್ರು
ಯಾರಿಗೆ?
ಅಲ್ಲಿ ಹೋಗಿ? ಯಾರುಗಳು ಭೇಟಿಯನ್ನ ಕೊಟ್ಟಿರುವಂತದ್ದು?
ಆ ಈ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತು ಭೇಟಿಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಎಸ್ ಎಸ್ ಶಶಿಕಾಂತ್. ಮತ್ತು ಶಶಿಕಾಂತ್, ನಿಮಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ಈ ರೀತಿಯಾಗಿ ಒಂದು ಸಮಸ್ಯೆ ಆಗಿದೆ ಅಂತ ನಮ್ಮ ಗಮನಕ್ಕೆ ತಂದು ಅದು ಸುದ್ದಿ ಪ್ರಸಾರ ಆಗುವಂತೆ ಮಾಡಿದ್ರಿ. ಆ ಸುದ್ದಿ ಪ್ರಸಾರ ಆಗಿಲ್ಲ ಅಂತ ಹೇಳಿದ್ರೆ ಇವತ್ತು ಆ ವೃದ್ಧನಿಗೆ ಸೂರು ಕಲ್ಪಿಸ್ಕೊಡಲು ಬಹಳಷ್ಟು ಕಷ್ಟ ಆಗ್ತಿತ್ತು. ಸೊ ಮತ್ತೊಮ್ಮೆ ಧನ್ಯವಾದಗಳು ಶಶಿಕಾಂತ್, ನನ್ನೊಟ್ಟಿಗೆ ಇಷ್ಟೊತ್ತು ಮಾಹಿತಿಯನ್ನ ಹಂಚ್ಕೊಂಡಿದ್ದಕ್ಕೆ.
ಧನ್ಯವಾದ.
ಏನೋ ಈ ರೀತಿಯಾಗಿ ಬೇಡಿ ಗ್ರಾಮದ ತಾಜುದ್ದೀನ್ ಮುಲ್ಲಾ ಅವರಿಗೂ ಕೊನೆಗೂ ಕೂಡ ಸೂರು ಸಿಕ್ತು. ನಮ್ಮ ಇಡೆನ್ಸ್ ವಾಹಿನಿಗೆ ಸಿಕ್ಕ ಫಲಶ್ರುತಿ ಅಂದ್ರೆ ಬಿಗ್ ಬಿಗ್ ಇಂಪ್ಯಾಕ್ಟ್ ಅಂದ್ರೂ ಕೂಡ ತಪ್ಪಾಗಲ್ಲ. ನಿಜವಾಗ್ಲೂ ಮೂರು ವರ್ಷಗಳಿಂದ ಮನೆ ಇಲ್ಲದೆ ಬಹಳಷ್ಟು ಪರಿತಪಿಸ್ತಾ ಇದ್ರು. ಇದೆಷ್ಟು ಅಂದ್ರೆ ಈ ಪರಿಹಾರ ಕೊಡಿ ಅಂತ ಕೂಡ ಕೇಳಿದ್ರು, ಯಾವುದೇ ಪರಿಹಾರ ಸಿಗ್ತಾ ಇರ್ಲಿಲ್ಲ. ಆದ್ರೆ ಈಗ ಬೆಳಗ್ಗೆ ಅಷ್ಟೇ ಸುದ್ದಿಯನ್ನ ಬಿತ್ತರಿಸ್ತೀವಿ. ಸುದ್ದಿ ಬಿತ್ತರಿಸಿದ ಕೆಲವೇ ಗಂಟೆಗಳಲ್ಲಿ ಈಗ ಕಂದಾಯ ನಿರೀಕ್ಷಕರಾದ ಬಾರಮಣ್ಣ ಶಿಮಾನಿ ಹಾಗೂ ಗ್ರಾಮ ಲೆಕ್ಕಾಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಭೇಟಿಯನ್ನ ನೀಡಿ ಪರಿಶೀಲಿಸಿದ್ದಾರೆ ಮತ್ತು ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ. ನಾ ಕೆಲವು ದಿನಗಳ ಮಟ್ಟಿಗೆ ನೀವು ಸಂಬಂಧಿಕರ ಮನೆಯಲ್ಲಿರಿ, ನಾವು ನಿಮ್ಗೆ ಸೂರನ್ನ ಕಲ್ಪಿಸಿಕೊಡುವ ಕೆಲಸವನ್ನ ಇವತ್ತಿಂದಾನೇ ಮಾಡ್ತೀನಿ ಅಂತಾನೂ ಕೂಡ ಹೇಳಿರುವಂತದ್ದು. ನಿಜಕ್ಕೂ ನಮ್ಮ ಐಡೆನ್ಸ್ ವಾಹಿನಿಗೆ ಸಿಕ್ಕ ಬಿಗ್ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು.
ಅಲ್ಲಿ ಪಂಚಾಯತ್.
ಯಾಕೆ?
ಹಾ, ನಿಮ್ಗೆ ಕರ್ಕೊಂಡು ಹೋಗ್ತೇವೆ ನಾನು ಪಂಚಾಯತಿಗೆ.
ಸೆವೆಂಟಿ ತ್ರೀ ಏಜ್ ಐತ್ರಿ. ಪಂಚಾಯತ್ ಒಂದ್ ಸ್ಕೀಮ್ ಇಲ್ಲ, ಏನ್ ಮಾಡುದು? ತಗೊಂಡ್ ಪಂಚಾಯತ್.
ಸ್ಕೀಮ್ ಎಲ್ಲ ಎಲ್ಲ ಹೋಗೋದವ್ರಿ ಸರ್.
ಮೂರು ತಿಂಗಳು ಮತ್ತೆ ಪ- ಕಾಳು ಬೆಳೆ ಬರ್ತೈತಿ.
ಅದೆಲ್ಲ ಅದು ಪಂಚಾಯತಿ ವ್ಯವಹಾರ ಬೇರೆ, ನಮ್ದು ಬೇರೆ.
ಇವ್ರದ್ದು ವ್ಯವಹಾರ ಬೇರೆ, ಅವ್ರದ್ದು ವ್ಯವಹಾರ ಬೇರೆ. ನಮ್ಗೆ ಒಂದೈತಿ, ಯಾಕಂದ್ರೆ
ಅದ್ ನನ್ ಮನಿ ಕೊಟ್ಟು ಹೋಗಿದ್ದೇನೆ ನಾನು, ಈಗ ಹೊರಗೆ ತೆಗಿತೇನೆ ಅವ್ರಿಗೆ, ನನ್ ಬ್ಯಾಡ ಆಗೈತಿ.
ಹಂಗೆ ಮಾಡಬೇಡ್ರಿ, ಹಂಗೆ ಮಾಡಬೇಡ್ರಿ. ಎಲ್ಲರೂ ಹಂಗೆ ಮಾಡಿದ್ರೆ ಎಲ್ಲಿ ಕೊಡ್ಬೇಕಾಗುತ್ತೆ ಅವ್ರು ಪಾಪ? ನೀವು ಕೊಡ್ಬೇಕಲ್ಲ ರಿಲೇಷನ್ದವ್ರು.
ಲಕ್ಷ ಮಾಡ್ಬೇಕ್ರಲ್ಲ, ಬಡವ್ರಿಗೆ ಲಕ್ಷ ಮಾಡ್ಬೇಕು.
ಅಮ್ಮ, ಅವರು ಬಂದೇ ಇಲ್ಲ, ನಮ್ಮ ಆಫೀಸ್ ಬಂದೇ ಇಲ್ಲ.
ಹೌದು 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 ರೀ.
ಅವ್ರ ಬಾಯಿಲಿ ಅವರೇ ಹೇಳಿದ್ರಿಲ್ರಿ ಬಂದೇ ಇಲ್ಲ ಅಂತ ಹೇಳಿ ಕೇಸ.
ಏ ಹೌದು ಹೌ ಹೌದು, ಬಂದಿಲ್ಲ ತಗೋರಿ.
ನಮ್ಮ ಕಡೆ ಬಂದಾರ ಬಂದಾರ್ರಿ ಅವ್ರ.
ಹಾಂ, ಬಂದಿಲ್ಲ, ಅವರು ಬಂದಿಲ್ಲ ಈಗ.
ಏ ನಾ ಹೇಳಂತ ಹೇಳಿನ್ರಿ, ಹೇಳ ಬಂದಿಲ್ಲ ಅಂತ ಹೇಳಂತೇಳಿ ಅವರೇ ಹೇಳತ್ತಾರ ಬಂದಿಲ್ಲ ಅಂತ ಹೇಳಿ.
ಹೌದು ಹೌದು. ನಮ್ದ ಮನೆ ಬಿತ್ತೇನೋ ಅಂತ ಊರೆಲ್ಲ ಸಂಸಾರ
ಸಾಹೇಬ್ರ, ಪಂಚಾಯತಿಗೆ ಹೋಗಿದ್ರೆ ಏನು ಮಾಡಿಲ್ಲ.
ಅಲ್ಲ, ನೀವು ನಮ್ಮ ಪಂಚಾಯತ್ ಎಲ್ಲ ನಮ್ಮ ಕಡೆ ಬಂದೇ ಇಲ್ಲ, ಬಂದ್ ಹೇಳಿದ್ರಿ ಸರ್.
ಮನೆ ಬಿತ್ತೇನೋ ಅಂತ.
ಎಲ್ರಿ ನಾವು ಖಾನಾಪುರಿಗೆ ಬಂದಿಲ್ಲ.
ಸರ್ ಮೊನ್ನೆ ಏನ್ ಅಂತ ಬರ್ತೈತಿ ಪಿ ಡಿ ಒ ಸರ್ ನಮ್ದ ನಿಮ್ದು ಪ್ರಾಪರ್ಟಿ ಅಂತ ಎವಿಡೆನ್ಸ್ ಏನೈತೆ ಅಂತ ನಾವು.
ನಾವು ಟೌನ್ ಹೋಗಿದ್ರೆ ಪಂಚಾಯತಿಗೆ ಕೆಲಸ ಮಾಡುವುದಿಲ್ಲ.
ಈಗ ಅದು ಹೋತಿ, ಈಗ ನೋಡ್ರಿ ನಮ್ಮ ಮನೆ ನೋಡಿ ಬರ್ರಿ ಅಲ್ಲಿ.
ಮೇಲೆ ಮೇಲೆ ಬರ್ತೇರಿ. ನೀವು ಬಂದಿದ್ದು ನಿಮ್ಗೆ ಇದು ಕೊಡ್ಬೇಕಾ, ಮರ್ಯಾದೆ ಕೊಡ್ಬೇಕು.
ಅದೇ ಅಲ್ಲಿ ಬರ್ತೈತಿ.
ನೋಡೋಣ.
ನಾವು ಇಲ್ಲ ಇಳುವುದಿಲ್ಲ.
ಅಲ್ಲ ಅವರು
ಪಂಚಾಯತಿ ಸರಿಯಾಗಿಲ್ಲ ನಮ್ಮ ಮಂಡಿ ಇಲ್ಲೇ.
ಹ್ಮ್
ಎಲ್ಲೇ ರೊಕ್ಕ ಇದೆ, ಎಲ್ಲೇ ಸಿಗ್ತೈತಿ ನೋಡಿ, ಅಲ್ಲೇ ಮಾಡ್ತಾರೆ ಪಂಚಾಯತ್ಗಳು.
ಎಲ್ಲಾ ಕಡೆ ಹಂಗೆ ಇರ್ತೈತಿ.
ಇಲ್ರಿ, ಬಡವರು ಮಾಡುವುದು ಕಂಡು ಮನುಷ್ಯಾಗ ನಾವು
ಬಡವ್ರು ಮಾಡೋದು
ಈಗ ಈಗ ಎಳೆ ಬಂದೈತಿ ನಿಮ್ದ, ಸುಮ್ ಕುಂದ್ರಿ.
ಕೊಟ್ಟಿದ್ದೀವಿ, ಎಲ್ಲ ವಾಪಸ್ ಕಳ್ಸಿದ್ವಿ ಡಾಕ್ಯುಮೆಂಟ್ಸ್. ಏನೇ ಆಗುದಿಲ್ಲ ಹೋಗಕ್ಕೆ ಹೇಳಿದ್ವಿ. ನಡ್ರಿ, ನಮ್ಮನ್ನು ಮೂರ್ತಿ ತಗೊಂಡು ಕೆಲಸ ನಡೆ ಇರ್ತೀರ ಅಲ್ಲಿ ಪಂಚಾಯತಿ.
ಯಾಕೆ?
ಹಾ, ನೀವು ಕರ್ಕೊಂಡು ಹೋಗ್ತೇವೆ ನಾವು ಪಂಚಾಯತಿಗೆ.
ಸೆವೆಂಟಿ ತ್ರೀ ಏಜ್ ಐತ್ರಿ ಪಂಚಾಯತ್ ಮನೆ ಸ್ಕೀಮ್ ಇಲ್ಲ, ಏನ್ ಮಾಡುದು ತಗೊಂಡ್ ಪಂಚಾಯತ್ ಸ್ಕೀಮ್ ಎಲ್ಲ ಎಲ್ಲ ಹೋಗೋದವ್ರಿ ಸರ್.
ಮೂರು ತಿಂಗಳು ಮತ್ತೆ ಪ- ಕಾಳು ಬೆಳೆ ಬರ್ತೈತಿ.
ಅದೆಲ್ಲ ಅದು ಪಂಚಾಯತಿ ವ್ಯವಹಾರ ಬೇರೆ, ನಮ್ದು ಬೇರೆ.
ಇವ್ರದ್ದು ವ್ಯವಹಾರ ಬೇರೆ, ಅವ್ರದ್ದು ವ್ಯವಹಾರ ಬೇರೆ. ನಮ್ಗೆ ಒಂದೈತಿ, ಯಾಕಂದ್ರೆ.
ನಾನು ಕಂದಾಯ ನಿರೀಕ್ಷಕರು B D B N Simani. Taijuddin Mulla ಇವ್ರ ಮನಿ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರಾಗ ಬಿದ್ದಿತ್ತು. ಅದ್ರಾಗ ಅಲ್ಲಿ ವಾಸ ಇಲ್ಲ ಅಂತ ಪಿ ಡಿ ಅವ್ರು ಬರ್ಕೊಟ್ಟಾಗ ಹೋತದು, ರಿಜೆಕ್ಟ್ ಆಗಿರ್ಬೋದು. ನಾವಂತೂ ನಮ್ಮ ಆಫೀಸಿಂದ ಕಳ್ಸೀವಿ. ಆದ್ರ ಈಗ ಏನು ಬಿದ್ದಿದ್ದೈತಿ ಇಲ್ರಿ, ಇವತ್ತು ಬಿದ್ದಿದ್ ಬಗ್ಗೆ ನಮ್ಗೆ ಗೊತ್ತಾಗೈತಿ. ಇವತ್ತು ಇದು ಪ್ರಕರಣ ಮಾಡಿ ಕಳಿಸ್ತೀವಿ.
ಹ್ಮ್ ಹ್ಮ್ ಸರ್, ಈಗ ಈ ಹಿಂದೆ ಬಿದ್ದಾಗದು ನಿಮ್ಗೆ ಇವ್ರೇನ್ ಮಾಹಿತಿ ಕೊಟ್ಟಿಲ್ಲೇನು ಸರ್?
ಇಲ್ಲ, ಮೊದಲ ಬಿದ್ದಿದ್ರ ಬಗ್ಗೆ ನಾವು ಮಾಡೇ ಕಳ್ಸಿವಲ್ರಿ ಪ್ರಕರಣ.
ಮಾಡಿ ಕಳ್ಸಿರ. ಹಾ ಹಾ ಅಂದ್ರೆ ಇವ್ರು ವಾಸ ಇಲ್ಲ ಅಂತ ಹೇಳಿ ರಿಜೆಕ್ಟ್ ಆಗಿದೆ.
ಹ್ಞೂ, ವಾಸ ಇಲ್ಲ ಅಂತೇಳಿ ಅದು ಬಹುಶಃ ಇದನ್ನಾಗೈತಿ.
ಹಾ ಹಾ ಸರ್.
ಅಂದ್ರೆ ನಮ್ ಕಡೆ ಅದು ಫೈಲ್ ಈಗ ಇಲ್ಲ.
ಹಾ.
ಫೈಲ್ ಇಪ್ಪತ್ತು ಎಂಟು ಎರಡ್ ಸಾವಿರ ಹತ್ತೊಂಬತ್ತರಾಗ ನಾ ಕೊಟ್ಟು ಕಳ್ಸೀನಿ.
ಹಾ ಸರ್.
ಇಲ್ಲಿ ತಹಸೀಲ್ ಆಫೀಸ್ ಕೊಟ್ಟಿನಿ. ಅದ್ರ ಬಗ್ಗೆ ನಮ್ ಕಡೆ ದಾಖಲೆನೂ ಅದಾವ ಇಶ್ಯೂ.
ಹಾ ಸರ್. ಈಗ
ಆದ್ರೆ ಈಗ ಬಿದ್ದಿದ್ರ ಬಗ್ಗೆ ಇವತ್ತು ಏನೈತ್ರಿ, ಇವತ್ತಿಂದ ನಾವು ಪ್ರಕರಣ ಮಾಡಿ ಕಳಿಸ್ತೀವಿ.
ಹಾ, ಇದನ್ನ ಪ್ರಕರಣ ಮಾಡಿ ಕಳಿಸಿ ಅವರಿಗೆ ಪರಿಹಾರ ಸಿಗುವಂಗ್ ಮಾಡ್ತೀವಿ ಸರ್.
ಹಾ, ಹೌದು, ಮಾಡಿ ಕಳಿಸ್ತೀವಿ. ಮತ್ತೆ ಇವತ್ತು ಗೊತ್ತಾಗಿದ್ದು ನಮ್ಗೆ ಇವತ್ತು ರೀ.
ಓಕೆ. ಹಾ ಸರ್.
ಈಗ ಅವರು ಮೇಡಮ್ನು ಹೇಳ್ಯಾರ, ನಮ್ಮ ಆಫೀಸ್ ಅಂತೂ ಅವ್ರು ಬಂದಿಲ್ಲ.
ಹ್ಮ್
ನನ್ನ ಕಂದಾಯ ನನ್ನ ಕಂದಾಯ ನಿರೀಕ್ಷಕರ ಆಫೀಸ್ಗೆ ಬಂದಿಲ್ಲ.
ಹ್ಮ್ ಹ್ಮ್
ಇವತ್ತು ಬಂದಾರ ಅವ್ರ. ಅವ್ರು ನಿಮ್ಮ ಮುಂದೆನೂ ಈಗಾಗಲೇ ಹೇಳ್ಯಾರ ಅವರು.
ಹ್ಮ್ ಕರೆಕ್ಟ್. Okay sir.
ನಾನು ಕಂದಾಯ ನಿರೀಕ್ಷಕರು B D B N Simani. Taijuddin.
ಅಂತ ಭೇಟಿಯಾಗಿದ್ದಾರ, ಪರಿಹಾರ ಕೊಡ್ತೇನೆ ಅನ್ನತಾರ.
ಹಾಂ
ಕೊಟ್ಟ ಮೇಲೆ ತಿಳಿಸ್ತೇನೆ ಸರ್ ನಿಮ್ಗೆ.
ಹಾಂ ಹಾಂ ಅಲ್ಲ, ಈಗ ಈಗ ಹಿಂದೆ ನೀವು ಏನು ಹೇಳಿರಿ ನಮಗ, ನಾವೆಲ್ಲ ಕಡೆ ತಿಳಿಸ್ಕೊಂತ ಬಂದೇವು ಅಂತಂದ್ರ, ಮತ್ತೆ ಅವ್ರು ಸರಿಗೆ ಒಂದು ಸತಿ ನೀವು ಹೋಗಿ ಭೇಟಿಯಾಗಿಲ್ಲ ಅಂದಮೇಲೆ ಅವರು ಹೆಂಗ್ ಮಾಡಕ್ ಸಾಧ್ಯ ಐತಿ?
ಸರ್ ಇವರು ನಮ್ ಪರಿಚಯನೇ ಹಾಕಿಲ್ಲ. ನಾನು ಬರೀ ತಹಸೀಲ್ದಾರ್ ತಲಾಟಿ ಆಫೀಸ್ ಹೋಗಿನಿ, ತಿಳಿಸೀನಿ.
ಹಾ ಹಾ
ಆಮೇಲೆ ಪಂಚಾಯತಿ ಗ್ರಾಮ ಪಂಚಾಯತಿ ತಿಳಿಸೀನಿ.
ಹಾ
ಅವ್ರ ಏನಂದ್ರು ತಲಾಟಿ ಕಡೆ ಬರ್ತೇನಂದ್ರು. ನನ್ಗ ತಲಾಟಿ ಕಡೆ ಹೋಗಿ ತಿಳಿಸೀನಿ ನಾನು.
ಹಾ
ತಿಳಿಸಿದ್ರು ಅವ್ರು ಏನ್ ರೆಸ್ಪಾನ್ಸ್ ಮಾಡಿದ್ರ ನನ್ಗೇನ್ ಗೊತ್ತಿಲ್ಲ.
ಅದ ಈಗ
ಮತ್ತ ನನಗ್ ಮಾತ್ರ ಮನಿ ಬಿದ್ಕೊಳ್ಳಿ ಅವ್ರು ಯಾರು ಬಂದಿಲ್ಲ.
ಹ್ಮ್.
ಈಗ ಆತ್ರಿ, ಈಗ ಈಗ ಮೂರು ವರ್ಷದಿಂದ ಅದೇನೋ ಆಗಿ ರಿಜೆಕ್ಟ್ ಆಗೈತ್ರಿ. ಈ ಸಲ ಮಾಡಿಸ್ಕೊಡ್ತೇನೆ ಅಂತ ಹೇಳ್ತಾರ್ರಿ.
ಹೌದ್ರಿ.
ಅಲ್ಲ, ಈಗ ಬಿದ್ದಿದ್ದು ನಾವು ಮಾಡಿಕೊಡ್ತೇವೆ.
ಅದ ರೀ, ಈಗ ಸದ್ಯ ಈಗ ಪ್ರಕರಣ ಮಾಡಿ ಕಳಿಸ್ತಾರಂತ. ಈಗ ನಿಮ್ಗೆ ಪರಿಹಾರ ಸಿಗ್ತದ ರೀ. ಹಾ.
ಸರ್ಕಾರದ ಏನು ನಿಯಮ ಪ್ರಕಾರ ಐತೆ ಅದು ಸಿಗ್ತದೆ.
ಬಂದು ಭೇಟಿಯಾಗಿದ್ದಾರ ಪರಿ ನನ್ ಮನೆ ಕೊಟ್ಟು ಹೋಗಿದ್ದೇನೆ ನಾನು, ಈಗ ಹೊರಗೆ ತೆಗಿತೇನೆ ಅವ್ರಿಗೆ.